ನಮಸ್ಕಾರ ಎಲ್ಲರಿಗೂ, ShoNa kannada_vlogsಗೆ ಸ್ವಾಗತ. ನಾನು ಇವತ್ತು ಎಲ್ಲರೂ ಇಷ್ಟಪಡುವಂಥ ಒಂದು ಸಿಹಿ ತಿಂಡಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದೇ ಯಾವುದಂದರೆ ಹಾಲಿನ ಗಿಣ್ಣು. ಈ ಹಾಲಿನ ಗಿಣ್ಣನ್ನು ಹಸು ಕರು ಹಾಕಿದ 2-3 ದಿನಗಳಲ್ಲಿ ಕೊಡುವಂಥ ಹಾಲಿನಿಂದ ಮಾಡುವಂಥ ರೆಸಿಪಿ ಇದು ಹಾಲಿನ ಗಿಣ್ಣು. ಇದು ತುಂಬ ಹಳೆಯ ಕಾಲದಿಂದ ಮಾಡ್ಕೊಂಡು ಬಂದಿರುವಂಥ ಸಿಹಿ ತಿಂಡಿ. ಎಷ್ಟೇ ಹಳೆಯ ರೆಸಿಪಿ ಆದರೂ ಇದನ್ನು ಯಾವಾಗ ಕೊಟ್ಟರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮ್ಮಲ್ಲಂತೂ ಎಲ್ಲರೂ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಮನೇಲೂ ಎಲ್ಲರಿಗೂ ಇಷ್ಟ ಅಂತ ಭಾವಿಸ್ತೀನಿ. ಆದರೆ ಎಷ್ಟೋ ಜನರಿಗೆ ಇದನ್ನು ಮಾಡುವ ಸರಿ ವಿಧಾನ ಗೊತ್ತಿರಲ್ಲ. ನಾನು ಇವತ್ತು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸಲ್ಲಿ ಸುಲಭವಾಗಿ ಸರಳವಾಗಿ ಮಾಡುವಂಥ ವಿಧಾನ ತೋರಿಸ್ತಾ ಇದ್ದೀನಿ. ಇಲ್ಲಿ ಗಿಣ್ಣ ಮಾಡಲಿಕ್ಕೆ ನಾನು 1 ಲೀಟರ್ ಆಕಳ ಹಾಲು ತಗೊಂಡಿದ್ದೀನಿ. ಆಕಳು ಕರು ಹಾಕಿ ಕೇವಲ 2 ದಿನ ಆಗಿದೆ. ನಮ್ಮ ಮನೆ ಪಕ್ಕದ ಮನೇಲಿ ಆಕಳು ಕರು ಹಾಕಿತ್ತು, ಅವರು ನಮಗೆ ಹಾಲು ಕೊಟ್ಟಿದ್ದರು. 1 ಲೀಟ್ರ್ ಹಾಲಿತ್ತು. ನಾನು ಅದನ್ನು ಫಸ್ಟ್ ಶೋಧಿಸ್ತಾ ಇದ್ದೀನಿ ಫಿಲ್ಟ್ರಲ್ಲಿ, ಯಾಕಂದರೆ ಸ್ವಲ್ಪ ಏನಾದರೂ ಕಸ ಕಡ್ಡಿ ಎಲ್ಲ ಇರುತ್ತಲ್ವ, ಆಕಳನ್ನ ಡೈರೆಕ್ಟಾಗಿ ಹಾಲು ಕರೆದಿರ್ತಾರೆ. ಅದಕ್ಕೆ ಶೋಧಿಸ್ಕೊಂಡೆ ಒಂದು ಪಾತ್ರೆಯಲ್ಲಿ 1 ಲೀಟ್ರ್ ಹಾಲು ಅಷ್ಟಿದೆ. ಇದು ಕೇವಲ 3 ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ, ಹಾಲು ಮತ್ತು ಬೆಲ್ಲ ಮತ್ತು ಏಲಕ್ಕಿ ಪೌಡ್ರು. ಅದಕ್ಕೂ ಮೊದಲೇ ನಾನು ಇಡ್ಲಿ ಕುಕ್ಕರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ನೀರು ಹಾಕಿ ಈ ಥರ ಸ್ವಲ್ಪ ಬಾಯ್ಲ್ ಆಗಬೇಕಾಗುತ್ತೆ. ಅದಕ್ಕೆ ಇಡ್ಲಿ ಕುಕ್ಕರ್ ಇಟ್ಟು ಅದು ಸ್ಟೀಮರ್ ಇದ್ದರೆ ಸ್ಟೀಮರ್ ಹಾಕ್ಕೋಬೋದು, ಸ್ಟೀಮರ್ ಇಲ್ಲಾಗಿತ್ತು ಅದಕ್ಕೆ ಇಡ್ಲಿದೇ ಪಾತ್ರೆ ಇಟ್ಟೆ. ಅದನ್ನು ನಾನು ಒಂದು ಪಾತ್ರೆಗೆ ಹಾಲು ಹಾಕಿ, ಯಾಕಂದರೆ ಇಡ್ಲಿ ಪಾತ್ರೆಯಲ್ಲಿ ನಮ್ಗೆ ಯಾವ ಪಾತ್ರೆ ಅಡ್ಜಸ್ಟ್ ಆಗುತ್ತೆ ಅಲ್ವಾ, ಆ ಪಾತ್ರೆಗೆ ನಾವು ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಅದಕ್ಕೆ ನಾನು ಬೆಲ್ಲವನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಫಸ್ಟು ಗಟ್ಟಿ ಬೆಲ್ಲ ಇದ್ದರೆ ಗಟ್ಟಿ ಬೆಲ್ಲ ಹಾಕ್ಕೋಬೋದು, ಜೋನಿ ಬೆಲ್ಲ ಇದ್ದರೆ ಜೋನಿ ಬೆಲ್ಲ ಹಾಕ್ಕೋಬೋದು. ಬೆಲ್ಲ ಹಾಕಿ ಆದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಅಂತೂ ಫ್ಲೇವರ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಗಿಣ್ಣುಗೆ ಏಲಕ್ಕಿ ಫ್ಲೇವರು ಮತ್ತು ಬೆಲ್ಲ ಹಾಕಿದ್ರೇ ತುಂಬ ಟೇಸ್ಟ್ ಬರುತ್ತೆ. ಸಕ್ಕರೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಬೆಲ್ಲದ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಹಾಕಿ ಆದಮೇಲೆ ಚೆನ್ನಾಗಿ ಎರಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೆಲ್ಲ ಅದರಲ್ಲಿ ಸ್ವಲ್ಪನೂ ಇರಬಾರ್ದು, ಸ್ವಲ್ಪನೂ ಎಲ್ಲ ಕರಗಿಕ್ಕೆ ಹೋಗಬೇಕು ಬೆಲ್ಲ. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಲು ಮತ್ತು ಬೆಲ್ಲ ಮತ್ತು ಏಲಕ್ಕಿ ಪೌಡ್ರು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ಆದಮೇಲೆ ಎಲ್ಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. 1 ಲೀಟರ್ ಹಾಲಿಗೆ ಒಂದು 2 ಕಪ್ ಬೆಲ್ಲ ಆದರೆ ಸಾಕಾಗುತ್ತೆ. ಈಗ ಬೆಲ್ಲ ಚೆನ್ನಾಗಿ ಹಾಲಲ್ಲಿ ಕಲಿಸ್ಕೊಂಡಿದೆ. ಈ ಹಾಲನ್ನು ಕೊಲೆಸ್ಟ್ರಮ್ ಅಂತ ಕರೀತಾರೆ. ಫಸ್ಟ್ ಹಾಲು ಬರುತ್ತಲ್ಲ, ಅದನ್ನು ಕೊಲೆಸ್ಟ್ರಮ್ ಅಂತ. ಇದರಲ್ಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇದು ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಇವಾಗ ಗಿಣ್ಣಿದ ಹಾಲು ರೆಡಿ ಆಯಿತು. ನಾನು ಮೊದಲೇ ಇಡ್ಲಿ ಕುಕ್ಕರಲ್ಲಿ ಸ್ಟೀಮ್ ಹಾಕಿ ಇಟ್ಟಿದ್ದೆ ಅಲ್ವಾ, ಇವಾಗ ಪಾತ್ರೆ ಇಟ್ಕೊಂಡ್ರೆ ಆಯಿತು. ಈ ಪಾತ್ರೆನ ಸರಿ ಅಡ್ಜಸ್ಟ್ ಆಗೋ ಪಾತ್ರೆನೇ ಹಾಕ್ಕೋಬೇಕಾಗತ್ತೆ. ಪಾತ್ರೆ ಇಟ್ಟು ಅದಕ್ಕೆ ಒಂದು ಮುಚ್ಚಳ ಹಾಕಿದರೆ ಆಯಿತು, ಇಲ್ಲ ಪ್ಲೇಟ್ ಇದ್ದರೆ ಪ್ಲೇಟ್ ಮುಚ್ಚಿದರೆ ಸಾಕಾಗುತ್ತೆ.
ಈ ಥರ ಒಂದು ಪ್ಲೇಟ್ ಮುಚ್ಚಿಕೊಂಡು ಆಮೇಲೆ ಇಡ್ಲಿ ಕುಕ್ಕರ್ದು ಮುಚ್ಚಳ ಹಾಕಿ ಒಂದು 20 ಮಿನಿಟ್ಸು ಇದನ್ನು ನಾವು ಬೇಯಿಸಬೇಕಾಗುತ್ತೆ. ಇವಾಗ ನೋಡಿ, ಒಂದು ಪ್ಲೇಟ್ ಮುಚ್ಚಿದ್ದೀನಿ ನಾನು ಹಾಲಿನ ಪಾತ್ರೆಗೆ. ನೆಕ್ಸ್ಟ್ ನಾನು ಇಡ್ಲಿ ಕುಕ್ಕರ್ದು ಮುಚ್ಚಳ ಹಾಕ್ತೀನಿ. ಮುಚ್ಚಳ ಹಾಕಿ 20 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿದರೆ ಸಾಕಾಗುತ್ತೆ. 20 ನಿಮಿಷ ಮಿನಿಮಮ್ ಬೇಕಾಗುತ್ತೆ, ಯಾಕಂದರೆ ಚೆನ್ನಾಗಿ ಹಾಲು ಗಿಣ್ಣದ ಹಾಲು ಬೇಯಬೇಕಾಗುತ್ತಲ್ವ. ಈಗ 20 ನಿಮಿಷ ಆದಮೇಲೆ ಈ ಥರ ತೆಗಿಬೇಕಾಗುತ್ತೆ. ತುಂಬಾ ಬಿಸಿ ಇರುತ್ತೆ ಇದು. ಸ್ವಲ್ಪ ಅದು ಪೂರ್ತಿ ತಣ್ಣಗಾದ ಮೇಲೆ ಪಾತ್ರೆನ ಹೊರಗೆ ತೆಗಿಬೇಕು. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದರೆ ತಿನ್ಬೋದು, ಇಲ್ಲ ಅಂದರೆ ಹಾಗೇ ನಾವು ತಿನ್ಬೋದು. ಆದರೆ ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತಿಂದ್ರೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಗಿಣ್ಣು, ಯಾವ ಥರ ಬಂದಿದೆ ಅಂತ ನೋಡಿ. ಎಷ್ಟು ದಪ್ಪ ದಪ್ಪ ಸ್ಲೈಸ್ ಕೂಡ ಮಾಡ್ಕೋಬೋದು, ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಸೂಪರಾಗಿ ಬಂದಿದೆ. ನೀವು ಇಲ್ಲಿ ಹಸುವಿನ ಹಾಲು ಇಲ್ಲ ಅಂದರೆ ಎಮ್ಮೆ ಹಾಲಲ್ಲಿ ಕೂಡ ಮಾಡ್ಬೋದು, ಹಾಗೆ ಹಾಲಿನ ಪ್ಯಾಕೆಟಿಂದ ಕೂಡ ಗಿಣ್ಣು ಮಾಡ್ಕೋಬೋದು. ಅಷ್ಟು ಸೂಪರಾಗಿ ಬರುತ್ತೆ. ಗಿಣ್ಣುನ ಗಟ್ಟಿಯಾಗಿ ಇದೇ ಥರ ಮನೆಯಲ್ಲಿ ಮಾಡ್ಕೋಬೋದು, ಮನೆಯಲ್ಲಿ ಎಲ್ಲರಿಗೂ ಇಷ್ಟನೇ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಗಿಣ್ಣ ಮಾಡ್ಕೋಬಹುದು ಅಂತ. ಗಿಣ್ಣನ ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ತಾರೆ, ಆದರೆ ಗಿಣ್ಣನ ತುಂಬ ಸಿಂಪಲ್ಲಾಗಿ ಈ ವಿಧಾನದಲ್ಲಿ ಮಾಡಿದರೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತೀನಿ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಈ ರೀತಿಯಲ್ಲಿ ಈ ಸುಲಭ ವಿಧಾನದಲ್ಲಿ ಟ್ರೈ ಮಾಡಿ. ನೀವು ಗಿಣ್ಣದ ಹಾಲು ಇಲ್ಲಾಂದರೆ ಇವಾಗಂತೂ ಮಾರ್ಕೆಟಲ್ಲಿ ಗಿಣ್ಣದ ಹಾಲಿನ ಪೌಡ್ರು ಕೂಡ ಸಿಗುತ್ತೆ, ಈ ಥರ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂಥ ಗಟ್ಟಿ ಗಿಣ್ಣದ ಹಾಲಿನ ರೆಸಿಪಿ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ShoNa kannada_vlogs ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Till then take care, bye bye, see friends, thank you.